ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಫೆಬ್ರವರಿ 23, 2025ರಂದು ವಾರ್ಡ್ ನಂಬರ್ 1 ಹೆಬ್ಬಾಳಿನ ಸುಬ್ರಹ್ಮಣ್ಯ ನಗರದಲ್ಲಿರುವ ಡೈರಿ ಗ್ರೌಂಡ್ನಲ್ಲಿ ಕ್ಯಾಪ್ಟನ್ ಅಭಿಮನ್ಯು ಗೆಳೆಯರ ಬಳಗದ ವತಿಯಿಂದ ಏರ್ಪಡಿಸಿದ 20 ವರ್ಷ ಒಳಪಟ್ಟ ಜಿಲ್ಲಾ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ಅಂತಿಮವಾಗಿ ಪ್ರಥಮ ಸ್ಥಾನವನ್ನು ಕ್ಯಾಪ್ಟನ್ ಅಭಿಮನ್ಯು ತಂಡ ಹಾಗೂ ದ್ವಿತೀಯ ಸ್ಥಾನವನ್ನು ಅಯ್ಯ ವಾರಿಯರ್ಸ್ ತಂಡಗಳು ಲಕ್ಷ್ಮೀ ಶಿವಣ್ಣ ಹಾಗೂ ಕಿರಣ್ ಗೌಡರವರಿಂದ ಟ್ರೋಫಿಗಳನ್ನು ಪಡೆದುಕೊಂಡವು. ಈ ಸಮಯದಲ್ಲಿ mysuru ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎಲ್ ನಾಗೇಂದ್ರ, ವಾರ್ಡ್ ನಂಬರ್ 2ರ ಮಾಜಿ ಕಾರ್ಪೊರೇಟರ್ ಪ್ರೇಮಾ ಶಂಕರೇಗೌಡ, ಬಿಜೆಪಿ ಮುಖಂಡರಾದ ಸುಖಧಾರೆ ಕಿರಣ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕಬಡ್ಡಿ ಟೂರ್ನಿಮೆಂಟ್ ನಮ್ಮ ಹೆಬ್ಬಾಳು ಎರಡನೇ ಹಂತದಲ್ಲಿ ಕ್ಯಾಪ್ಟನ್ ಅಭಿಮನ್ಯು ಗೆಳೆಯರ ಬಳಗದ ವತಿಯಿಂದ ಈ ನಮ್ಮ ದೇಸಿ ಕ್ರೀಡೆ, ಇದು ಗ್ರಾಮೀಣ ಸೊಗಡಿನ ಕ್ರೀಡೆ ಆಗಿರೋದು. ಇದೆಲ್ಲ ಒಂದ್ ಕಡೆ ನಶಿಸಿ ಹೋಗಬಾರ್ದು. ನಮ್ಮ ಗ್ರಾಮಾಂತರದ ಮಕ್ಕಳು ಇದಕ್ಕೆ ಜಾಸ್ತಿ ಉತ್ತೇಜನ ಕೊಡುವಂಥದ್ದು. ಅಂತ ಒಂದು ಕ್ರೀಡೆನ ಉಳಿಸಿ ಬೆಳೆಸುವಂತ ಕಾರ್ಯಕ್ರಮನ ಈ ನಮ್ಮ ಭಾಗದ ಮಕ್ಕಳು ಇವತ್ತು ಏನು ಒಂದು ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನ ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಶಿವಣ್ಣನವರ ಒಂದು ನೇತೃತ್ವದಲ್ಲಿ ಈ ಒಂದು ಕ್ರೀಡೆಗೆ ಬಹಳಷ್ಟು ಸಹಕಾರ ನೀಡಿ ಈ ಭಾಗದಲ್ಲಿ ಏನು ಇವತ್ತು ಹುಡುಗರುಗಳು, ಇವತ್ತು ಏನು ಯುವಕರು ಇಂಥ ಕ್ರೀಡೆಗಳಿಗೆ ಮನಸೋತು ಉತ್ತೇಜನ ಕೊಡುವಂತ ಕೆಲಸ ಆಗಬೇಕು. ಯಾಕೆಂದ್ರೆ ಇವತ್ತೆಲ್ಲರೂ ಕೂಡ ಕಂಪ್ಯೂಟರ್ ಯುಗದಲ್ಲಿ ಎಲ್ಲೋ ಒಂದ್ ಕಡೆ ಕಂಪ್ಯೂಟರ್ ಇಟ್ಕೊಂಡು ಮೊಬೈಲ್ ಇಟ್ಕೊಂಡು ಕೂರುವಂತ ಕಾಲದಲ್ಲಿ ಈ ತರ ಒಂದು ಕ್ರೀಡೆಗಳನ್ನು ಕೂಡ ಉತ್ತೇಜನ ಮಾಡ್ತಾ ಇದ್ದಾರೆ. ಬಹಳ ಸೊಗಸಾಗಿ ಬಹಳಷ್ಟು ಕ್ರೀಡಾಪಟುಗಳು ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ. ಎಲ್ಲ ಉತ್ಸಾಹಿ ಯುವಕರು ಆಟ ಆಡ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಇಂಥ ಒಂದು ಗ್ರಾಮೀಣ ಕ್ರೀಡೆನ ಇನ್ನಷ್ಟು ಉಳಿಸ್ಲಿ ಬೆಳೆಸ್ಲಿ ಅಂತ ನಾನು ಈ ಮೂಲಕ ಅವ್ರಿಗೆ ಒಳ್ಳೇದನ್ನ ಹಾರೈಸ್ತೀನಿ. Thank you.
ಇವತ್ತು ಅಧಿದೇವತೆ ಚಾಮುಂಡೇಶ್ವರಿಯನ್ನ ಪ್ರತಿ ವರ್ಷ ಕ್ಯಾಪ್ಟನ್ ಅರ್ಜುನ ಈಗ ಹೊರಗೆ ಶುರು ಮಾಡಿದ್ದಾನೆ. ಆ ಒಂದು ಯಾತ್ರೆಯಲ್ಲಿ ದಸರಾದಲ್ಲಿ ಅವರ ಹೆಸರಲ್ಲಿ ಈ ಭಾಗದ ಎಲ್ಲ ಯುವಕ ಮಿತ್ರರು ಒಟ್ಟಾಗಿ ಸೇರಿ ಇವತ್ತು ಫ್ಲಡ್ ಲೈಟ್ ಮ್ಯಾಚನ್ನು, ಅದು ಸಹ ವಿಶೇಷವಾಗಿ ಕಬಡ್ಡಿಯನ್ನು ಈ ಭಾಗದ ಜನ ಬಹಳ ಇಷ್ಟಪಡ್ತಾರೆ. ಅದಕ್ಕೆ ಸುಮಾರು ಎಷ್ಟು ತಂಡಗಳು ಬಂದಿದೆ? 22 ತಂಡಗಳು ಸಹ ಬಂದು ಇವತ್ತು ಈ ತಂಡದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಬಹಳ ವಿಶೇಷ. ಯಾರು ಗೆಲ್ಲು ಸೋಲು ಮುಖ್ಯ ಅಲ್ಲ, ಈ ಸ್ಪೋರ್ಟ್ಸನ್ನು ನಡೆಸುವಂಥದ್ದು ಬಹಳ ಮುಖ್ಯ ಆಗಿದೆ. ಅದರಲ್ಲಿ ಇವತ್ತು ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ನಡೆಯುವಂಥ ಸಂದರ್ಭದಲ್ಲೂ ಇಲ್ಲಿ ಇಷ್ಟು ಜನ ಬಂದು ಸೇರಿದ್ದಾರೆ ಅಂದರೆ ನಿಜಕ್ಕೂ ಆಶ್ಚರ್ಯ ಆಗ್ತದೆ. ಇವತ್ತು ಮನ್ ಕಿ ಬಾತಲ್ಲಿ ಮೋದಿಯವರು ಸಹ ಮಾತಾಡಿದ್ದಾರೆ. ಸ್ಥಳೀಯ ಒಂದು ಕ್ರೀಡೆಗಳಿಗೂ ಸಹ ಎಂಕರೇಜ್ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಕ್ರಿಕೆಟ್ ಬಗ್ಗೆ ಹೇಳಿದ್ದಾರೆ. ಮತ್ತೆ ನಗರಾಭಿವೃದ್ಧಿ ಬಗ್ಗೆ ಹೇಳಿದ್ದಾರೆ, ಮತ್ತೆ ಹುಲಿಗಳ ಬಗ್ಗೆ, ಸಂತತಿಗಳ ಬಗ್ಗೆ ಸಹ ಹೇಳಿದ್ದಾರೆ. ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಇವತ್ತು ಮೋದಿಯವರು ಸಹ ಮಾತಾಡಿದ್ದಾರೆ ಮನ್ ಕಿ ಬಾತಲ್ಲಿ. ಆ ಒಂದು ಕಾರ್ಯಕ್ರಮನ ಇವತ್ತು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷ ಆಗಿದೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಗ್ರೌಂಡನ್ನು ಸಹ, ಇದು ಗ್ರೌಂಡು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ಗ್ರೌಂಡನ್ನ CDPನಲ್ಲಿ ಗ್ರೌಂಡ್ ಆಗಿ ಉಳಿಸೋದ್ರ ಪ್ರಯುಕ್ತ ಇವತ್ತೆಲ್ಲರಿಗೂ ಸಹ ಸ್ಪೋರ್ಟ್ಸ್ಗೆ ಅನುಕೂಲ ಆಗಿದೆ. ಬಹಳ ವಿಶೇಷವಾಗಿ ಪಕ್ಕದಲ್ಲಿ ನಮ್ಮ ಹಿಂದೆ ಸರ್ಕಾರ ಇದ್ದಾಗ ಅದಕ್ಕೆ ಫೆನ್ಸ್ ಇರ್ಬೋದು, ಆ ಸ್ಕೇಟಿಂಗ್ ಗ್ರೌಂಡ್ಸ್ ಇರ್ಬೋದು, ಇವೆಲ್ಲ ನಾವು ಮಾಡಿಕೊಟ್ಟಿದ್ವಿ. ನಮ್ಮ ಅಭಿವೃದ್ಧಿ ಪ್ರಾಧಿಕಾರದ ಹಣದಲ್ಲೇ ಮಾಡಿರೋದು. ಸ್ಕೇಟಿಂಗ್ದು ಸಹ ಒಂದು 3 ಕೋಟಿ ರೂಪಾಯಿ ಖರ್ಚು ಮಾಡಿ ಅದು ಸಹ ಆಗಿದೆ, ತುಂಬಾ ಚೆನ್ನಾಗಾಗಿದೆ. ಈ ಗ್ರೌಂಡನ್ನು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡುವಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತಕ್ಕಂಥದ್ದು ಹೇಳ್ತಾ ಇವತ್ತಿನ ಎಲ್ಲ ಪ್ಲೇಯರ್ಸ್ಗಳು 22 ತಂಡಕ್ಕೂ ಸಹ ನಾನು ಶುಭಾಶಯ ತಿಳಿಸೋಕೆ ಇಚ್ಛೆಪಡ್ತೀನಿ.
ನನಗೆ ಈ ಮ್ಯಾಚ್ ಆಡಿ ತುಂಬ ಖುಷಿ ಆಯ್ತಿದೆ. ಎಲ್ಲರ ಪ್ರೋತ್ಸಾಹದಿಂದ ನಾನು ನಿನ್ನೆ ಮತ್ತು ಇವತ್ತು ಕ್ಯಾಪ್ಟನ್ ಅಭಿಮನ್ಯು ತಂಡದಿಂದ ನಾನು ತಂಡದಲ್ಲಿ ಆಡಿ ಗೆದ್ದಿ ಕಬಡ್ಡಿ ಪಂದ್ಯಾವಳದಲ್ಲಿ ಖುಷಿ ಆಗ್ತಿದೆ.
ವಿಜೇತರಾಗಿದ್ದೇವೆ.
22 ಟೀಮ್. ನಾನು 9th ಆಡ್ತಾ ಇದ್ದೀನಿ. ನಾನು ಸುಮಾರು ಮ್ಯಾಚ್ ಗೆದ್ದಿದ್ದೀವಿ. ನಾವೇ ಆರ್ಗನೈಸ್.
ನಂಗೆ ಸ್ವಲ್ಪ ಖುಷಿ ಆಯ್ತು, ನಮ್ಮ ಅಣ್ಣಯಿಂದ ನನಗೆ ಈ ಪ್ರೈಸ್ ಬಂದಿದೆ, ಅಷ್ಟೇ ಖುಷಿ ಆಯ್ತು ಅಷ್ಟೇ.
ಕ್ಯಾಪ್ಟನ್ ಅಭಿಮನ್ಯು ಗೆಳೆಯ ಬಳಗದಿಂದ ಮೂರನೇ ವರ್ಷದ ಕಬಡ್ಡಿ ಪಂದ್ಯಾವಳಿ ಇಟ್ಟಿದ್ವಿ. ಈ ಶನಿವಾರ ಭಾನುವಾರ ಇಟ್ಟಿದ್ವಿ. 2 ದಿವಸನೂ ನಮ್ಮ ಫ್ರೆಂಡ್ಸ್ ಎಲ್ಲ ಪ್ರೋತ್ಸಾಹಿಸಿದ್ದಾರೆ, ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ಫುಲ್ಲು ಜೊತೆ ನಿಂತು, ನಮ್ಮ ಜೊತೆ ನಿಂತು ಕ್ಯಾಪ್ಟನ್ ಅಭಿಮನ್ಯು ಗೆಳೆಯ ಬಳಗನು ಇದು ಮಾಡಿ ಪ್ರೋತ್ಸಾಹಿಸಿದ್ದಾರೆ. ಇವಾಗ ಫಸ್ಟ್ ಹೊಡ್ತಿದ್ವಿ, ಖುಷಿ ಆಗ್ತಿದೆ. ಎಲ್ಲ ಬಂದು ಆಡಿ ಪ್ರೋತ್ಸಾಹಿಸಿದ್ದಾರೆ. ಜಯ.
ಇರಾ ಫೋಟೋ ಇದ್ದೀನಿ ಇರಾ.
ಮತ್ತೆ ಅಂಕ 2-0 in favor of Arya Warriors. 2-0.
ಮತ್ತೆ ಅಂಕಗಳು ಮಾತಿದ್ದಾರೆ. ಯುವ ಬಿಜೆಪಿ ಮುಖಂಡರು ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸಿಕೊಳ್ತಾ ಇದ್ದಾವೆ. ದಯವಿಟ್ಟು ಚಪ್ಪಾಳೆ ಮೂಲಕ ಗೌರವಿಸಿ. ಅರೆಗೆ ನಾಣ್ಯ ಚಿಟಿಕೆ ನಿನ್ನದಾಗ್ಬೋದಾ? ಹೌದು, ಟಾಸನ್ನ ಗೆದ್ಕೊಂಡಿದ್ದೆ ಕ್ಯಾಪ್ಟನ್ ಇದೆ. ತಂಡ ಕ್ಯಾಪ್ಟನ್ ಅಭಿಮನ್ಯು ರೆಡ್ಡಿ ರೆಡ್ಡಿ 0 3-0. ಬಹಳ ಮಂದಗತಿಯ ಆಟ ಪ್ರದರ್ಶನವನ್ನು ಮಾಡಿಕೊಂಡು ಬರ್ತೇವೆ. ಜಯ ಜಯ ಸಿಗಬಹುದಾ ಇವತ್ತು ನಿನಗೆ? ಮತ್ತೆ 10-0, 11-0.
ಹೊಡಿಯೋ ಹೊಡಿಯೋ, ನಾನು ಹೊಡಿತೀನಿ ತಡಿಯೋ. Ready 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 ready. Bonus point 5-12.
Last 3 minutes.
ಕೊನೆಯ 3 ನಿಮಿಷದ ಆಟ ಬಾಕಿ. ಗೆದ್ದಂತ ತಂಡ ಚಾಂಪಿಯನ್ ಪಟ್ಟಕ್ಕೆ.
2 ಪಾಯಿಂಟ್ಸ್ ಇಬ್ರು ಆಚೆ ಹೋಗ್ರಪ್ಪ.
13-5.
Right right.
13-5. ಆಹಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.